ಹಾಯ್ ಎಲ್ಲ, ಹೇಗಿದ್ದೀರಾ? ಬನ್ನಿ ಇವತ್ತು ನನ್ನ ಜೊತೆ ಬೆಳಗ್ಗೆಯ ಗಡಿಬಿಡಿಯಲ್ಲಿ ನಮ್ಮ ಬೆಂಗಳೂರಿನ ಮೋಸ್ಟ್ ಹ್ಯಾಪ್ನಿಂಗ್ ಡಿಶ್ ಇದ್ಕಿದ ಬೇಳೆ ಸಾರು ಮಾಡೋಣ. ಈ ರೆಸಿಪಿಯಲ್ಲಿ ಅಡ್ವಾಂಟೇಜ್ ಏನಂದರೆ ಇದು ದೋಸೆಗೂ ಚೆನ್ನಾಗಾಗುತ್ತೆ, ಚಪಾತಿಗೂ ಚೆನ್ನಾಗಾಗುತ್ತೆ, ರೈಸ್ಗೆ ಕೂಡ ಚೆನ್ನಾಗಾಗುತ್ತೆ. ಕೆಲವರು ಬರೀ ಬೇಳೆನ ಹಾಕಿ ಸಾರು ಮಾಡ್ತಾರೆ. ನಾನು ಇಲ್ಲಿ ಬದನೆಕಾಯಿ ಮತ್ತು ಆಲೂಗಡ್ಡೆ ಎರಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿಗೆ ದೋಸೆಗೆ ಎಲ್ಲ ಚೆನ್ನಾಗಿರುತ್ತೆ ಅಂತ ತರಕಾರಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮೊದಲಿಗೆ ಮಸಾಲ ರೆಡಿ ಮಾಡ್ಕೊಳ್ಬೇಕಲ್ವಾ, ಸೊ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ 2 ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿರುವಂಥದ್ದು. ಈಗ ಚಕ್ಕೆ ಲವಂಗ, ಹಸಿಮೆಣಸಿನ್ಕಾಯಿ, ಬ್ಯಾಡಿಗೆ ಮೆಣಸು. ಹಸಿಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಆಮೇಲೆ ನಾನು 2 ಈರುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ಈಗ 1 ಟೇಬಲ್ ಸ್ಪೂನ್ ಸೋಂಪು ಹಾಕ್ಕೊಳ್ಳೋಣ. ಸೋಂಪು ಕೂಡ ಫ್ರೈ ಆಗಲಿ. ಆಮೇಲೆ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ರುಚಿಯಾಗುತ್ತೆ. ಕಲರ್ ಕೂಡ ಸಾರಿಂದು ಸ್ವಲ್ಪ ಡಾರ್ಕಾಗಿ ಬರುತ್ತೆ. ಆಮೇಲೆ ಕಟ್ ಮಾಡ್ಕೊಂಡಿರುವಂಥ ಟೊಮ್ಯಾಟೊ ಇದನ್ನು ಕೂಡ ಫ್ರೈ ಆಗಕ್ಕೆ ಬಿಡಿ. ಸ್ವಲ್ಪ ಫ್ರೈ ಆದಮೇಲೆ ತುರಿದಿಟ್ಕೊಂಡಿರೋ ತೆಂಗಿನಕಾಯಿ. ಕೆಲವರು ಸಪ್ರೇಟಾಗಿ ತೆಂಗಿನಕಾಯಿ ಹಾಕ್ತಾರೆ, ಫ್ರೈ ಮಾಡ್ಕೊಳ್ಳಲ್ಲ, ಬಟ್ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಧನಿಯಾ ಒಂದು 3 to 4 table spoon ಹಾಕ್ಕೊಳ್ಳಿ. ಧನಿಯಾ ಫ್ರೈ ಮಾಡಬೇಕಾದ್ರೆ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಅದರದ್ದು ಬಾಣಲಿ ಬಿಸಿಗೆ ಧನಿಯಾ ಫ್ರೈ ಆಗುತ್ತೆ, ಧನಿಯಾ ಪೌಡರ್. ಈಗ ಕುಕ್ಕರಲ್ಲಿ ಎಣ್ಣೆ, ಸಾಸಿವೆ ಹಾಗೂ ಕರಿಬೇವು ಹಾಕಿ ಒಗ್ಗರಣೆ ಮಾಡಿಕೊಂಡು ಹಿತ್ಕಿದ ಬೇಳೆ, ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ತರಕಾರಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕಿ, ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ದೋಸೆ ಚಪಾತಿಗೆ ಮಾಡ್ಕೊಳ್ಳೋಂಗಿದ್ರೆ ಸ್ವಲ್ಪ ದಪ್ಪನೇ ಮಾಡ್ಕೊಳ್ಳಿ, ಅನ್ನಕ್ಕೆ ಬೇಕಾದರೆ ಸ್ವಲ್ಪ ನೀರು ಆಗಿ ಮಾಡ್ಕೊಳ್ಳಿ. ಈಗ ಸಾರು ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಕುಕ್ಕರ್ ಮುಚ್ಚಿಬಿಟ್ಟು ಒಂದು ಅರ್ಧ ವಿಸಿಲು, ಒಂದು ಫುಲ್ ವಿಸಿಲು ಅಲ್ಲ, ಅರ್ಧ ವಿಸಿಲ್ ಮಾಡ್ಕೊಂಡಿದ್ದ ತಕ್ಷಣ ಮುಗೀತು, ನಮ್ಮ ಹಿದ್ಕಿದ ಬೇಳೆ ಸಾರು ರೆಡಿ. ನಾನೀಗ ಲಂಚ್ ಬಾಕ್ಸ್ಗೆ, ನನ್ನ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. ಅವ್ರಿಗೆ ಚಪಾತಿ ಮತ್ತು ಹಿದ್ಕಿದ ಬೇಳೆ ಸಾರು, ರೈಸ್ ಮತ್ತು ರಸಮ್ ಕಳಿಸ್ತಾಯಿದ್ದೀನಿ. ಈಗ ನನ್ನ ಮಕ್ಕಳಿಗೆ ಲಂಚ್ ರೆಡಿ ಮಾಡಿಕೊಡ್ತಾಯಿದ್ದೀನಿ. ಇವ್ರಿಗೆ ಚಪಾತಿ ಮತ್ತು ಹಿದ್ಕಿದ ಬೇಳೆ ಸಾರು ಹಾಕ್ತಾಯಿದ್ದೀನಿ. ಸೊ ಮಕ್ಕಳದ್ದು ಲಂಚ್ ಬಾಕ್ಸ್ ಕೂಡ ರೆಡಿಯಾಗಿದೆ ಈಗ. ಸೊ ಈಗ ನನ್ನ ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರೈಸ್ ಜೊತೆಗೆ ಇದ್ಕಿದ ಬೇಳೆ ಸಾರು ಎಲ್ಲ ಆದಮೇಲೆ ಈಗ ಆರಾಮಾಗಿ ನಾನು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ದೋಸೆ ಜೊತೆಗೆ ಇದ್ಕಿದ ಬೇಳೆ ಸಾರನ್ನ ತಿಂತಾಯಿದ್ದೀನಿ. ಒಳ್ಳೆ ಕಾಂಬಿನೇಷನ್ನು, ನೀವು ಕೂಡ ಟ್ರೈ ಮಾಡಿ. ಮತ್ತು ಬ್ರೇಕ್ಫಾಸ್ಟಿಗೆ ಒಂದು ಜೊತೆಗೆ ಗ್ರೀನ್ ಟೀ ಕೂಡ ಮಾಡಿಕೊಂಡು ಕುಡಿತಾ ಇದ್ದೀನಿ. ಸೊ ಹೆಲ್ತಿ ಬ್ರೇಕ್ಫಾಸ್ಟ್ ಜೊತೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.